ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬಂದು ಶುಕ್ರವಾರ, ಬೆಳಗ್ಗೆನೇ ಕರೆಂಟ್ ಹೋಗಿತ್ತು. ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿದರು ನಮ್ಮಮ್ಮ ಟೊಮೊಟೊ ಬಾತ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಕಾದು ಕಾದು ಸಾಕಾಯಿತು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಕರೆಂಟ್ ಬಂತು. ಸೊ ಪಟ್ ಅಂತ ರುಬ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡಿದೆ. ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿ, ಯಾಕೆಂದರೆ ಕರೆಂಟ್ ಇಲ್ಲ ಅಂತಲೇ ಒಂದಷ್ಟೊತ್ತು ಸುಮ್ಮನೆ ಕೂತಿದ್ವಿ ಕಾಫಿ ಕೊಟ್ಬಿಟ್ಟು. ಸೊ ಹಾಗಾಗಿ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅಡುಗೆ ಎಲ್ಲ ಆದಮೇಲೆ ತೋರಿಸ್ತಾ ಇದ್ದೀನಿ. ಟೊಮೊಟೊ ಬಾತ್ ಮಾಡೋಣ ಅಂತ ಅಂತಿದ್ದೆ, ಕರೆಂಟೆಲ್ಲ ಹೋಗಿತ್ತಲ್ಲ, ಹಂಗೆ ತರಕಾರಿಗಳನ್ನ ಹೆಚ್ಕೊಂಡು ಕೂತಿದ್ವಿ. ಸೊ ಅದಕ್ಕೆ ಟೊಮೊಟೊ ಬಾತ್ ಬದಲು ತರಕಾರಿ ಬಾತ್ ಮಾಡಿದೆ. ಹಾಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಕೂಗಿಸಿಟ್ಕೊಂಡಿದ್ದೆ. ಏನೇನಿಲ್ಲ ರುಬ್ಬಾಕೋಣ ಅಂತ ಅಂದ್ಬಿಟ್ಟು ಮೂಲಂಗಿ ಸಾರು ಮಾಡಿದ್ದೆ ಅವತ್ತು. ಅದಾದಮೇಲೆ ನನ್ನ ತಮ್ಮ ಹೊರಗಡೆ ಹೋಗಿದ್ದ, ಅಲ್ಲಿಂದ ಚಾಕ್ಲೇಟ್ಸ್ ತಂದಿದ್ದಾನೆ.
ವಾವ್, ಇದೇನು ಬಿಸ್ಕೆಟ್? ಚಾಕ್ಲೇಟ್ ಅಲ್ಲ, ಚಾಕ್ಲೇಟ್ ಮೇಲೆ ಇದಾಕೋರ ಇರಂಗೋರು. ಇದು ಚೆನ್ನಾಗಿರುತ್ತೆ, ಹೊಸಲಿ ತಂದಿದ್ದೆ ಇದು, ಇದು ಚೆನ್ನಾಗಿರುತ್ತೆ.
ಏ ಬಿಚ್ಬೇಡ ಕಣೆ,
ಓಪನ್ ಮಾಡ್ಬಿಡ ತಡಿ. ಓ, ಇದು ನಮ್ಮನಿಗೊಂದು ನಿಮ್ಮನೆಗೊಂದು.
ಏ ಬಿಚ್ಬೇಡ ಕಣೇ, ಮಕ್ಕೋಗಿತ್ತು ನಾನೇನಿಲ್ಲ, ನನ್ನೇ ಬಿಚ್ಚಕ್ ಬಿಟ್ಟಿಲ್ಲ.
ಇವನು ಆಲ್ರೆಡಿ ತೆಗ್ದಿರಂಗ ಅವನು.
ಏನಿದು?
ಪಪ್ಸ್ ಇದ್ದಂಗದಲ್ಲ, ಏನೋ ಚೆನ್ನಾಗದಿನ.
ಪಪ್ಸ್ ತಿಂದಂಗೆ.
ಇಂಥ ರುಚಿ ಕೊಡ್ತದೆ. ಹ್ಞೂ
ಕೊಬ್ಬರಿ ಬಿಸ್ಕೆಟ್ ತಿನ್ನಂಗಲ್ಲ ಬರ್ತದಲ್ಲ ಮನೆ ಹಂಗೆ
ಫಸ್ಟ್
ಚೆನ್ನಾಗತ್ತೆ.
ಮುಂಚೆ ಅಲ್ವಾ ನೀನು ಇಂಗ್ಲೀಷ್ ಹೇಳ್ದೆ ನಾನು ಬಿಚ್ಬೇಡ ಅಂತ.
ಸೊ ಹೊರಗಡೆ ಹೋದಾಗೆಲ್ಲ ಚಾಕ್ಲೇಟ್ ತರ್ತಾ ಇರ್ತಾನೆ. ಅದಾದಮೇಲೆ ಬಂದು ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡೋಕ್ಕೂ ಮುಂಚೆನೇ ಕೆಳಗಡೆ ಹೋಗಿದ್ವಿ. ಅಮ್ಮ ಹೋಗ್ತಾಯಿದ್ರಲ್ಲ ಆವಾಗ ನಾಷ್ಟ ಎಲ್ಲ ಮಾಡಿಕೊಂಡು ನಮ್ಮ ಹೇಮಂತನ ಕರ್ಕೊಬಂದಿದ್ದೆ ಅವತ್ತು. ಮೇಲ್ಗಡೆ ನಾಷ್ಟ ಮಾಡ್ಬಾ ಅಂತ. ನಮ್ಮ ಚಿರು ಇನ್ನೂ ಎದ್ದಿರಲಿಲ್ಲ, ಅವನಿಗೆ ನಿದ್ದೆನೇ ಹರ್ದಿರಲಿಲ್ಲ. ರಾತ್ರಿ ಚಪಾತಿ ಮಿಕ್ಕಿತ್ತಲ್ಲ, ಆ ಚಪಾತಿ ಜೊತೆಗೆ ಒಂದು ಸ್ವಲ್ಪ ಅನ್ನ ಸಾಂಬಾರು, ಅಥವಾ ಸಾರಿ ಅನ್ನ ಸಾಂಬಾರಲ್ಲ, ಪಲಾವ್ ಹಾಕೊಂಡು ತಿಂತಾಯಿದ್ದೀವಿ. ಹಾಗೆ ಚಾಕ್ಲೇಟ್ನದು ಕೂಡ ತಂದು ಕೊಟ್ರ, ಸೊ ಅದನ್ನು ಇಟ್ಕೊಂಡು ಕೂತಿದ್ದೀವಿ. ಹಾಗೆ
ತಾಳೋ ಶಶಿ, ಬೇಡ ನಂಗೆ ತಾಳೋ.
ಬಾರ ಬೆಳಿ.
ನಮ್ದೇನಾದ್ರು ವಿಡಿಯೋ ಹಾಕಿ ನೀನು.
100% ಹಾಕ್ತೀನಿ.
ಏ
ದನ ತಿಂದಂಗ್ ತಿಂತಾವ್ ನೋಡಿ ಏನು.
ನಾನು ಇದು ವಾಯ್ಸು ಹಂಗೆ ಹಾಕೋಣ ಅನ್ಕೊಂಡೆ, ಅವಳು ಹೇಳ್ಬಿಟ್ಟಳೆ, ನಾನೇನು ಮಾಡೋಕ್ಕಲ್ಲ, ಹಂಗೆ ಹಾಕ್ತೀನಿ. ಆಹಾ
ಹೋಗಿ ಬೆಳ್ಳಿ ಹೊಡೋದ.
ಕೊಡ ಕೊಡ, ನಾನು ಕೊಡಲ್ಲ, ನಾನು ಕೊಡಲ್ವಾ, ನಾನು ಕೊಡಲ್ವಾ, ನಾನು ಕೊಡಲ್ವಾ, ನಾನು ಕೊಡಲ್ವಾ.
ಪಾಪ.
ಮಧ್ಯಾಹ್ನ ಊಟ ಮಾಡ್ತಾಯಿದ್ದೀವಿ. ಇದು ಚಿಕನ್ ಬಿರಿಯಾನಿ. ಮಧ್ಯಾಹ್ನ ಆಲ್ರೆಡಿ ಊಟ ಆಗಿತ್ತು. ನಮ್ಮ ಶಶಿ ಹೊರಗಡೆ ಊಟಕ್ಕೆ ಹೋಗಿದ್ದ. ನಮ್ಮ ಹೇಮಂತ ಫೋನ್ ಮಾಡಿದ್ದಕ್ಕೆ ಇಲ್ಲ ಊಟ ಮಾಡಿಲ್ಲ ಅಂತ ಅಂದ್ಬಿಟ್ಟ. ಒಂದು ಪ್ಲೇಟ್ ತಗೋಬಾ ಸಾಕು ಅಂತ ಹೇಳ್ದ. ಆದರೆ ಅವ್ನು 3 ಜನಕ್ಕೂ ಒಂದೊಂದು ಪ್ಲೇಟ್ ತೊಗೊಬಂದಿದ್ದ. ಚಿಕನ್ ಬಿರಿಯಾನಿ ತೊಗೊಬಂದಿದ್ದ. ಸೊ ಚಿಕನ್ ಬಿರಿಯಾನಿ ಎಲ್ಲ ತಿನ್ಕೊಂಡ್ವಿ. ನಮ್ಮ ಚಿರು ಮನ್ಗಿದ್ದ ಒಂದು ಚಿಕನ್ ಬಿರಿಯಾನಿ ಚೀಚಿ ನೋಡ್ಬಿಟ್ಟು ಎದ್ದು ಕುತ್ಕೊಂಡು ತಿಂತಾ ಇದ್ದಾನೆ. ಅದಾದಮೇಲೆ ಸಂಜೆ ಕೋಸಂಬರಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಸೊ ಕೋಸಂಬರಿನ ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ದಾಳಿಂಬೆ ಹಣ್ಣು ಕೂಡ ಬಿಡಿಸಿಟ್ಕೊಂಡೆ. ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಹಾಗೆ ಉಪ್ಪು ಮತ್ತು ಪೆಪ್ಪರ್ ಪೌಡರು, ಸೌತೆಕಾಯಿನ ಹೆಚ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ನನಗಂತೂ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅದಾದಮೇಲೆ ಸಂಜೆ ಅಕ್ಕೋರ ಮನೆ ಹತ್ರ ಶಟ್ಲ್ ಕಾಕ್ ಆಡೋಕೆ ಹೋಗಿದ್ವಿ. ನೈಟು ಅಂದರೆ 8 ಗಂಟೆಗೆ ಹೋದ್ವಿ, ತುಂಬ ಲೇಟ್ ಆಗೋಯ್ತು. ಅದಾದಮೇಲೆ ಅಕ್ಕ ಮಾಡಿರೋ ಎಗ್ ರೈಸು ಮತ್ತು ಮೊಟ್ಟೆ ಹುರಿದಿದ್ಲು ಚಪಾತಿಗೆ. ಸೊ ಅದನ್ನ ತಿಂದ್ಕೊಂಡು ಅಲ್ಲಿಂದ ಮತ್ತೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಚಿರುದು ಸ್ಕೂಲ್ದು ಬುಕ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಅದೆಲ್ಲ ರ್ಯಾಪರ್ ಹಾಕೇ ಇರಲಿಲ್ಲ ನಾನು, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದಕ್ಕೆ ಇವತ್ತು ಕುತ್ಕೊಂಡು ಪಟ ಪಟ ಹಾಕೊಬರೋಣ ಅಂತ ನೋಡ್ಕೊತಾ ಇದ್ದೀನಿ. ಹಾಗೆ ಕೆಳಗೆ ಹೋಗಿದ್ನಲ್ಲ, ಇವರು ಪಪ್ಸ್ ತಂದಂಗೆ ತಂದಿರು. ನಿಜವಾಗ್ಲೂ ಅದು ಏನೋ ಒಂಥರ ಬರೀ ಪಪ್ಸ್ ಇದ್ದಂಗಿದೆ, ಅಂದರೆ ಲೇಯರ್ ಮೈದಾ ಬರುತ್ತಲ್ಲ ಆ ಥರ. ಆದರೆ ಏನೋ ಒಂಥರ ಸ್ವೀಟ್ ಇತ್ತು, ಸಖತ್ತಾಗಿತ್ತು. ತಿಂತಾಯಿದ್ರ ಹಾಗೆ ನಾನೊಂದು ಇಸ್ಕೊಂಡು, ಅಂದರೆ ನಂಗೊಂದು ಕೊಟ್ಟರು, ತಿಂದ್ಕೊಂಡು ಮೇಲೆ ಬಂದೆ. ರ್ಯಾಪರ್ಸ್ ಹಾಕೋಣ ಅಂತ ಅಂದ್ಬಿಟ್ಟು.
ನನ್ನ ಮಗ ಇಷ್ಟು ಬುಕ್ ಬರೀತಾನ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ನನಗೆ. ಒಂದು ಬುಕ್ಕಂತೂ ಖಾಲಿ ಮಾಡ್ತಾನೆ ಅಂದ್ಕೊಂಡಿದ್ದೀವಿ. 3 4 4 ಕೊಟ್ಟಿದ್ದಾರೆ, 5 5 ಕೊಟ್ಟಿದ್ದಾರೆ. ಇದು ಒಂದೇ ಅನ್ಸುತ್ತಿರೋದು, ಕನ್ನಡ ಒಂದೇ ಇರೋದು, ಇಂಗ್ಲೀಷ್ದು 4 ಇದೆ. ಇದು ಮ್ಯಾಥ್ಸು ಕೂಡ 4 5 ಇದೆ, 4 4 5 ಇದೆ. ಮ್ಯಾಥ್ಸ್ 5 ಇದೆ, ಇಂಗ್ಲೀಷ್ 4 ಇದೆ. ಇಲ್ಲ, ಇಂಗ್ಲೀಷು 5, ಮ್ಯಾಥ್ಸು 5. ಇದು ಒಂದು ಮಾತ್ರ, ಕನ್ನಡ ಮಾತ್ರ ಒಂದಿದೆ ನೋಡಿ. ಅದಾದಮೇಲೆ ಈ ಥರ ಈ ಸಲ ಇದು ಮಾಡಿದ್ದಾರೆ, ಮೈ ಜೂನಿಯರ್ ಕೇಟರ್. ಇದರಲ್ಲಿ ಇಷ್ಟು ಬುಕ್ಸ್ ಇದೆ. ಯೂನಿಟ್ 1 ಯೂನಿಟ್ 2 ಥರ ಏನೋ ಮಾಡ್ತಾರಂತೆ. ಸೊ ಈ ಸಲ ಅದಕ್ಕೋಸ್ಕರ ಯೂನಿಟ್ 8 ಬುಕ್ಸ್ ಇದೆ, ಅಂದರೆ 7 ಬುಕ್ಸ್ ಇದೆ. ಒಂದರಲ್ಲಿ ಮಾತ್ರ 4, ಯೂನಿಟ್ 4 ಮತ್ತು 5 ಎರಡು ಒಂದರಲ್ಲೇ ಬಂದಿದೆ. ಸೊ ಇಷ್ಟು ಬುಕ್ಸ್ ಇದೆ. ಎಲ್ಲವಕ್ಕೂ ಈಗ ರ್ಯಾಪರ್ ಹಾಕ್ಬಿಟ್ಟು ನಾಳೆಯಿಂದ ಅಂದರೆ ಮಂಡೆಯಿಂದ ಕಳಿಸ್ತೀನಿ ಸ್ಕೂಲ್ಗೆ. ಸೊ ಅದಕ್ಕೋಸ್ಕರ ಎಲ್ಲ ರ್ಯಾಪರ್ ಹಾಕ್ಬಿಟ್ಟು ಕರ್ಕೊಂಡೋಗಿ ಬಿಡಬೇಕಾದ್ರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಈ ಬುಕ್ಸ್ನೆಲ್ಲ ನಾವು. ಸೊ ಸ್ಟಿಕ್ಕರ್ಸು ಮತ್ತು ನೇಮ್ ಎಲ್ಲ ಹಾಕ್ಬಿಟ್ಟು ಅದಕ್ಕೋಸ್ಕರ ಈಗ ರ್ಯಾಪರ್ ಹಾಕೋಣ ಅಂತ. ಇವತ್ತು ಶನಿವಾರ ಅಲ್ವಾ, ನಾಳೆ ಎಲ್ಲ ಮರ್ತ್ಕೊಬಿಡ್ತೀವಿ, ಬ್ಯುಸಿಲಿ ಎಲ್ಲ ಮನೇಲಿರ್ತಾರಲ್ಲ, ಮಾತುಕತೆ ಆಡ್ಕೊಂಡೆ ಮರ್ತೋಗ್ತೀನಿ. ಅದಕ್ಕೋಸ್ಕರ ಇವತ್ತು ಹಾಕ್ಬಿಡೋಣ ಅಂತ ಕೂತಿದ್ದೀನಿ. ಒಂದೊಂದೇ ಬುಕ್ ಹಾಕ್ತೀನಿ. ಅದು ನೆಕ್ಸ್ಟು ಇದು ನಾವು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದೇ ಥರ ಕೊಟ್ಟಿರ್ತಾರೆ, ಮ್ಯಾಕ್ಸಿ ಟೆಕ್ನೋ ಅಂತ ಬುಕ್ಕಲ್ಲೇ ಬಂದ್ಬಿಟ್ಟಿರುತ್ತೆ. ಸೊ ನಾವು ಬರೀ ಫೋಲ್ಡ್ ಮಾಡಿ ಈ ಥರ ಅಷ್ಟೇ, ಈ ಥರ ತೋರಿಸಿದ್ರೆ ಗೊತ್ತಾಗುತ್ತೆ.
ಈ ಥರ ಇರುತ್ತೆ. ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಡು ಮಧ್ಯದಲ್ಲಿ ಮಾತ್ರ ಹರ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಪಟ ಪಟ ಅಂತ ಆಗುತ್ತೆ. ನೇಮೆಲ್ಲ, ಅವ್ರ ಸ್ಕೂಲ್ ನೇಮು, ಅಡ್ರೆಸ್ ಎಲ್ಲ ಇರುತ್ತಲ್ಲ, ಸೊ ಚೆನ್ನಾಗಿ ಕಾಣುತ್ತೆ. ಎಕ್ಸ್ಟ್ರಾ ನಾವು ಸ್ಟಿಕ್ಕರ್ ಅಂಟಿಸ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸೊ ಇದು ಇಲ್ಲೇ name, class, subject, roll number ಎಲ್ಲ ಇರುತ್ತೆ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ, ಪಟ ಪಟ ಅಂತ ಹಾಕಿ ಮುಗಿಸೋದು. ಬೆಳ್ಳಿ ಮಲಗಿದ್ದಾನೆ. ನಮ್ಮ ಶಶಿ ವಿಜಿ ಎಲ್ಲ ಇದ್ದಾರಲ್ಲ, ಅದಕ್ಕೋಸ್ಕರ ನಮ್ಮ ಚಿರು ಕೆಳಗಡೆ ಹೋಗಿದ್ದಾನೆ. ಅವ್ರ ಅಣ್ಣನೂ ಕೂಡ ಬಂದವನೇ, ಅದಕ್ಕೆ ಕೆಳಗಡೆ ಹೋಗೋರೆ, ಕೆಳಗಡೆ ಇದ್ದಾರೆ. ಅವನು ಊಟಿಗೆ ಹೋಗಿದ್ನಲ್ಲ, ಊಟಿಯಿಂದ ಒಂದಷ್ಟು ಚಾಕ್ಲೇಟ್ಸು ಮತ್ತು ಈಗ ತಾನೇ ತಿಂದೆ ನಾನು ಒಂದು ಅದರ ಬ್ರೆಡ್ ಥರ, ಅಂದರೆ ಬ್ರೆಡ್ ಅಲ್ಲ, ಪಪ್ಸ್ ಥರ ಇರುತ್ತಲ್ಲ ಅದೇ ಥರ ಸೇಮ್ ಇದೆ. ಅಂದರೆ ಒಳಗಡೆ ಏನೂ ಹಾಕಿಲ್ಲ, ಒಂಥರ ತಿಂತ ತಿಂತ ಸ್ವೀಟ್ ಅನಿಸುತ್ತೆ, ಚೆನ್ನಾಗಿತ್ತು. ಅದಕ್ಕೋಸ್ಕರ ಕೆಳಗೆ ಹೋಗಿದ್ನಲ್ಲ ತಿಂತಾಯಿದ್ದು, ಒಂದು ಈಸ್ಕೊಬಂದು ತಿಂದು ಈಗ ಬಂದು ಕೂತಿದ್ದೀನಿ ರ್ಯಾಪರ್ ಹಾಕೋಣ ಅಂತ. ನಮ್ಮ ಚಿನ್ನಿ ನಮ್ಮ ಮಾಮಂಗೆ ಸಾರು ಕೊಡಬೇಕಿತ್ತು, ನಮ್ಮ ಅಕ್ಕೋರ ಮನೆ ಹತ್ರಕ್ಕೆ ಹೋಗಿದ್ದಾಳೆ.
ನನಗಂತೂ ಈಗ ನನ್ನ ಮಗ ಹೊಸ್ದಾಗಿ ಸ್ಕೂಲ್ಗೆ ಹೋಗ್ತಾ ಇರೋದಕ್ಕೆ, ಅಂದರೆ ಹೊಸ್ದಾಗಲ್ಲ, ಇದು ಎರಡನೇ ವರ್ಷ. ಸೊ ಏನೋ ಒಂಥರ ಖುಷಿ, ಅವ್ರ ಮಕ್ಕಳನ್ನ ಮಕ್ಕಳದೆಲ್ಲ ಬೈಂಡ್ ಹಾಕೋದು ಈ ಥರ ನಮಗಿದೆಲ್ಲ ತುಂಬಾ ಖುಷಿ ಕೊಡುತ್ತೆ. ಹೊಸ ಬುಕ್ಸ್ಗಳು, ಬ್ಯಾಗು. ನನಗಂತೂ ನಮ್ಮ ಚಿಕ್ಕವಳಿದ್ದಾಗ ನಮ್ಮ ಅಪ್ಪ ಅಮ್ಮ ಎಲ್ಲ ತತ್ತಿದ್ದಿದ್ದು ಅದೇ ಜ್ಞಾಪನ ಆಗುತ್ತೆ ಯಾವಾಗಲೂ. ನಮ್ಮಪ್ಪ ಎಲ್ಲ ತೊಗೊಬಂದ್ಬಿಟ್ಟು ನಾವು ಕುತ್ಕೋತಿದ್ವಿ ಜೊತೇಲಿ. ಸೊ ಹಾಕೋದೆಲ್ಲ ಕ್ಲೀನಾಗಿ ನೋಡ್ಕೊಂಡು ಕುತ್ಕೋತಿದ್ವಿ. ಅವಾಗೇನೋ ಒಂಥರ ಖುಷಿ, ಆ ವಸ್ತ್ರಲ್ಲಿ ಎಲ್ಲ ಬುಕ್ಸ್ ತರೋದು, ರ್ಯಾಪರ್ ಹಾಕೋದು, ನೇಮ್ ಬರೆಯೋದು, ಸ್ಟಿಕ್ಕರ್ ಅಂಟ್ಸೋದು ಅಂತ. ಆವಾಗ ಈ ಥರ ಎಲ್ಲ ಇರಲೇ ಇಲ್ಲ ಬಿಡಿ, ಎಲ್ಲ ಕಾಕಿ ಬೈಂಡು, ಪೇಪರ್ ಬೈಂಡ್ ಥರ ಬರುತ್ತಲ್ಲ ಆ ಥರದ್ದು. ಸೊ ಈಗ ಈ ಥರ ಪ್ಲಾಸ್ಟಿಕಲ್ಲಿ ಮಾಡಿಬಿಟ್ಟಿದ್ದಾರೆ. ಆವಾಗ ಆ ಥರ ನಾವು ಎಷ್ಟು ಬೇಕಷ್ಟು ಕಟ್ ಮಾಡಿಕೊಂಡು, ಅಂದರೆ ನಿಜ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ವೇಸ್ಟ್ ಕೂಡ ಆಗ್ತಾಯಿತ್ತು. ಬಟ್ ಇದು ವೇಸ್ಟ್ ಆಗೋದಿಲ್ಲ ಬಿಡಿ, ಎಷ್ಟು ಕ್ಲೀನಾಗಿ ಕಟ್ ಮಾಡಿರ್ತಾರೆ ಅಂದರೆ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೋದು, ಆರಾಮಾಗಿ ಫೋಲ್ಡ್ ಮಾಡ್ಕೋಬೋದು, ಆ ಥರ ಇದೆ. ನನಗಂತೂ ತುಂಬಾ ಖುಷಿ. ನನಗೆ ಬೈಂಡ್ ಹಾಕೋದು ಅಂದ್ರೇ ಒಂಥರ ಏನೋ ಒಂಥರ ಖುಷಿ. ಕೆಲಸ ಮಾಡೋದಕ್ಕೆ, ಈ ಕೆಲಸ ಡೈಲಿ ಕೊಟ್ಟರು ಮಾಡ್ತಾಯಿರ್ತೀನಿ ಬೇಕಾದ್ರೆ, ಅಷ್ಟು ಖುಷಿ ಆಗುತ್ತೆ. ಹೊಸ ಬುಕ್ಗಳು ನೋಡ್ತಾ ಇರೋದು ಅಂತ ಅಂದರೆ ಏನೋ ಒಂಥರ ಇಷ್ಟ ಆಗುತ್ತೆ. ಸೊ ನಾನು ಹೊಸ್ದಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ ಹೋದ ವರ್ಷದಿಂದ. ಸೊ ಇದು ಎರಡನೇ ಸಲ. ಈ ಸಲ ನಮ್ಮ ಪೂರು ಕೂಡ ಆ್ಯಡ್ ಆಗಿದ್ದಾನೆ. ನಮ್ಮ ಅಕ್ಕ ಹಾಕ್ತಾಯಿದ್ಲಲ್ಲಿ, ನಾನೆಲ್ಲ ಹಾಕೋಕ್ಕೇನು ಹೋಗಲಿಲ್ಲ. ಸೊ ಅದು ತುಂಬಾ ಈಸಿ ಅಲ್ವಾ, ನಮ್ಮ ಅಕ್ಕ ಹಾಕೊಂಡು ಆಲೇ ಹಾಕಿ ಬಿಟ್ಟಿದ್ಲು ನಾನು ಹೋಗೋಷ್ಟೊತ್ತಿಗೆ ಅವತ್ತು. ಈಗ ನಾನು ಕುತ್ಕೊಂಡು ಹಾಕ್ತಾಯಿದ್ದೀನಿ. ಫಸ್ಟ್ ಬುಕ್ಸ್ಗಳಿಗೆ ಹಾಕ್ಬಿಡೋಣ ಅಂತ. ಇದು ಕಮ್ಮಿನೂ ಕೊಟ್ಟಿರೋದಿಲ್ಲ, ಒಂದೆರಡು ಎಕ್ಸ್ಟ್ರಾನೇ ಕೊಟ್ಟಿರ್ತಾರೆ. ಸೊ ತುಂಬಾ ಈಸಿ. ನೀವು ಯಾರು ಹಾಕೋಕ್ಕೆ ಬರೋಲ್ಲ ಅಂದವ್ರಿಗೂ ಕಟ್ ಮಾಡಬೇಕು ಹೆಂಗೋ ಅಯ್ಯೋ ಚಟ್ಟಾಗೋಗುತ್ತೆ, ಭಯನೇ ಬೇಡ, ಆರಾಮಾಗಿ ಹಾಕೋಬಿಡ್ಬೋದು. ಸೊ ನೇಮ್ಸು ಎಲ್ಲ ಕೊಟ್ಟಿರ್ತಾರಲ್ಲ, ಆರಾಮಾಗಿ ನಾವೇ ಹಾಕೋಬೋದು. ಫೈನಲಿ ಎಲ್ಲ ಬುಕ್ಸ್ದು ಬೈಂಡ್ ಹಾಕಾಯಿತು.
ಈ ಸಲ ಒಂಥರ ಯೂನಿಟ್ ವೈಸ್ ಮಾಡವ್ರೆ ಬುಕ್ಕು, ವಸ್ತು ನೋಡಿದ್ರೆ ಅವ್ರಿಗೆ ಕಲಿಯೋಕ್ಕೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಏನೋ ಒಟ್ಟಿನಲ್ಲಿ ಗೊತ್ತಿಲ್ಲ ಹೇಗೆ ಕಲಿತಾರೆ ಅಂತ ನೋಡೋಣ. ಇನ್ನೂ ಎಕ್ಸ್ಟ್ರಾ 2 ಮಿಕ್ಕಿತ್ತು. ಮಧ್ಯಾಹ್ನದ ಊಟ ಟೈಮ್ ಆಗಿತ್ತಲ್ಲ, ಎಲ್ಲ ಊಟ ಮಾಡ್ಕೊಂಡು ಕೂತಿದ್ದಾರೆ.
ಪ್ಲೀಸ್ ಅಕ್ಕ, ಇವತ್ತೊಂದು ಕರ್ಕೊಂಡು ಹೋಗ್ ಪಾಪ ಅಂತೀಯ.
ಆಲ್ರೆಡಿ 3 ಗಂಟೆ. ಯಾಕೆಂದರೆ ಎಲ್ಲ ಸೇರಿಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ನಮ್ಮ ಚಿನ್ನಿಗೆ ಪಾರ್ಕ್ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಒಂದು ಊಟ ಮಾಡಿ ಒಂದು 4 ಗಂಟೆ ಆಗಿತ್ತು ಅನಿಸುತ್ತೆ, 1 ಅವರ್ ಬಿಟ್ಟು ಚಿಕನ್ ತೊಗೊಬಂದಿದ್ರು, ಈ ಥರ 5 ಸ್ಟಾರ್ ಚಿಕನ್ನು. ಅದನ್ನ ಎಲ್ಲರೂ ಒಂದೊಂದು ಪೀಸ್ ಕುತ್ಕೊಂಡು ತಿಂತಾಯಿದ್ವಿ. ಹಾಗೆ ಅವ್ರಿಗೆ ಗೊತ್ತಿಲ್ದಂಗೆ ಪಿಜ್ಜಾ ಕೂಡ ಬುಕ್ ಮಾಡಿಬಿಟ್ಟಿದ್ದೆ. ಅವರು ತರಕ್ಕೆ ಹೋದಾಗ ನಾವಿಲ್ಲ ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದ ನಮ್ಮ ಹೇಮಂತ ನೋಡಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸಂಡೇ, ನಮ್ಮ ಅತ್ತೆ ಬಂದಿದ್ದರು, ನಮ್ಮ ಅಪ್ಪನ ಅಕ್ಕ ಇವರು, ನಮ್ಮ ಸೋದರತ್ತೆ. ಸೊ ಹಾಗಾಗಿ ವಿಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತು ನಾಷ್ಟ ಬಂದು ಇಡ್ಲಿ ಮಾಡಿದ್ದೆ. ನಾನು ದೋಸೆಗೆ ರುಬ್ಬಿದ್ರೆ ನಮ್ಮ ಅಮ್ಮ ಇಡ್ಲಿಗೆ ಇಟ್ಬಿಟ್ಟಿದ್ರು. ಇಡ್ಲಿ ಮಾತ್ರ ಸಿಕ್ಕಾಪಟ್ಟೆ ಗಟ್ಟಿ ಆಗ್ಬಿಟ್ಟಿತ್ತು. ನಾನು 5 ಬೇರೆ ಹಾಕೊಟ್ಟು ತಿನ್ನಲಾರ್ದೆ ತಿಂದೆ. ಅದಾದಮೇಲೆ ಅಕ್ಕ ಬಂದಳು. ನಾವೇನೇನು ಅಕ್ಕೋರ ಮನೆ ಹತ್ರಕ್ಕೆ ಹೋಗಬೇಕು ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದಳು. ನಮ್ಮ ಅತ್ತೆನ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಬಂದು ನಮ್ಮ ಚಿನ್ನನ ಕಳಿಸಿದ್ಲು ಫಸ್ಟು. ನಾನು ಕಳ್ಸಲ್ಲ ಅಂದ್ಬಿಟ್ಟು ಕಳಿಸ್ದೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಇನ್ನೇನು ರೆಡಿ ಆದ್ವಿ, ಅವರೇ ಬಂದರು. ಓಕೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು, ನಮ್ಮ ಬೆಳ್ಳಿ ವಾಯ್ಸ್ ಬರ್ತಾಯಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಷ್ಟು ಅದಕ್ಕೆ ಈಗ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾರೆ. ಮಾವಿನ ಹಣ್ಣೆಲ್ಲ ಕುಯ್ದು ಕೊಟ್ಟಿದ್ದೆ, ಸೊ ತಿಂತಾಯಿದ್ದಾರೆ. ನಂತರ ಆಲೇ 2 ಗಂಟೆ ಆಗ್ಬಿಟ್ಟಿತ್ತು, ಊಟ ಟೈಮ್ ಆಗಿತ್ತು. ನನಗೂ ನಮ್ಮ ಚಿನ್ನಿಗೂ ಇಡ್ಲಿ ಇಷ್ಟ ಆಗದೇ ಕ್ಲೀನಾಗಿ ತಿನ್ನೋಕ್ಕಾಗಲಿಲ್ಲ. ಮತ್ತು ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತು. ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋದ್ವಿ. ಅವರು ಏನು ಬೇಕು ತಗೋ ಹೋಗು ಅಂತಂದ್ರೆ, ಸೊ ನಾನು ಹೋಗ್ಬಿಟ್ಟು ನನ್ನ ಮಸಾಲೆ ದೋಸೆ 3 ಜನಕ್ಕೂ ಒಂದೊಂದು ಮಸಾಲೆ ದೋಸೆ ಹೇಳಿದೆ. ಹೇಳ್ಬಿಟ್ಟು ಹೋಗಿ ಕುತ್ಕೊಂಡ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತು. ನಮ್ಮ ಚಿನ್ನಿ ತಿಂದೇ ಇರಲಿಲ್ಲ ಬಿಡಿ, ಒಂದೋ ಎರಡೋ ತಿಂದ್ಬಿಟ್ಟು ಅವಳು ಸುಮ್ಮನಾಗ್ಬಿಟ್ಟಿದ್ಲು. ಅದಕ್ಕೆ ನಾನು, ಚಿನ್ನಿ ಮತ್ತು ನನ್ನ ಹಸ್ಬೆಂಡ್ 3 ಜನ ಬಂದಿದ್ದೀವಿ. ಹುಡುಗರೆಲ್ಲ ಆಲ್ರೆಡಿ ನಮ್ಮ ಮಾಮ ಬಂದಿದ್ದರು, ಅವ್ರ ಜೊತೆ ಹೊರಟೋಗಿದ್ರು. ಅದಕ್ಕೋಸ್ಕರ ನಾವು 3 ಜನ ಬಂದ್ವಿ. ಜಾಮೂನು ಹಾಗೆ ಜಾಮೂನು ಮತ್ತು ಇದು ಪನ್ನೀರ್ ಕಬಾಬ್ ತೊಗೊಂಡ್ವಿ. ಪನ್ನೀರ್ ಕಬಾಬ್ ಅಂತೂ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಸೈಜ್ ದಪ್ಪ ಆಗಿದ್ದಕ್ಕೆ ಮಕ್ಕೊಡಿತಾಯಿತ್ತು. ಅಲ್ಲಿಂದ ಊಟ ಮಾಡ್ಕೊಂಡು ಬಂದಮೇಲೆ ನಮ್ಮ ಚಿರು, ನಮ್ಮ ಬೆಳ್ಳಿ ಇಬ್ಬರೂ ಒಂದು ರೌಂಡ್ ಓಡಿಸ್ತಾ ಇದ್ದಾರೆ. ಅವ್ರು ಒಂದು ರೌಂಡ್ ಅಂದರೆ ಇಳಿಯೋಕ್ಕೆ ರೆಡಿ ಇಲ್ಲ. ಸೊ ಒಂದು 3 ರೌಂಡ್ ಓಡಿಸಿದ್ರು. ಅದಾದಮೇಲೂ ಬರೋದು ಕಳ್ತಾಯ್ತಾ ನಮ್ಮ. ಅದಾದಮೇಲೆ ಒಂದು 4 ಗಂಟೆ ಹಂಗೆ ಅವರು ಬಿರಿಯಾನಿ ಆಗಿದ್ದು ಅನಿಸುತ್ತೆ. ಅಲ್ಲಿಂದ ಹೋಗಿ ಚಿಕನ್ ತಗೊಂಡು ಮಾಡೋಷ್ಟೊತ್ತಿಗೆ ಲೇಟ್ ಆಯಿತು. ನಮ್ಮ ಮನೇಲಿ ನೀರು ಹೊಡೆದಿರಲಿಲ್ಲ, ನೀರು ಖಾಲಿ ಆಗಿಬಿಟ್ಟಿತ್ತು. ಓನರ್ ಅಂಕಲ್ಲು ನೀರು ಹೊಡೆದಿರಲಿಲ್ಲ. ಹಾಗಾಗಿ ಇಲ್ಲಿ ಅಕ್ಕೋರ ಮನೆ ಹತ್ರನೇ ಚಿಕನ್ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಊಟ ಬಂದು ಇವ್ರು ಮಾಡಿದ್ದು, ಇವ್ರು ರೆಡಿ ಮಾಡಿದ್ದು 4 ಗಂಟೆ ಆಗಿತ್ತು. ನಾವೇನಾದ್ರು ನಾನು ಚಿನ್ನಿ ಹೋಗಿ ಊಟ ಮಾಡ್ಕೊಬರಲಿಲ್ಲ ಅಂದರೆ ವಾಸ ಸಾಕಾಯ್ತಿರ್ಲಿಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದ್ಬಿಟ್ಟಿತ್ತು. ಹಂಗಾಗಿ ಅಲ್ಲಿ ಹೋಗಿ ಊಟ ಮಾಡ್ಕೊಬಂದ್ವಿ. ನಮ್ಮ ಆಂಟಿ ಸ್ವಲ್ಪ ಲೇಟಾಗಿ ಬಂದರು, ಒಂದು 6 ಗಂಟೆ ಆಗಿತ್ತು ಅನಿಸುತ್ತೆ. ಬಿರಿಯಾನಿ ಇದೆ ಆಂಟಿ ಒಂದು ಸ್ವಲ್ಪ ತಿನ್ನು ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ಲು, ಹಾಗೆ ತಿಂತಾ ಕೂತಿದ್ರು. ಇವರೆಲ್ಲರನ್ನೂ ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಬಿಟ್ಟಿದ್ದೆ. ನಮ್ಮ ಬೆಳ್ಳಿ ಪೌಡ್ರು ಡಬ್ಬನ ಬೀಳಿಸ್ಬಿಟ್ಟು ಆ ಪೌಡ್ರನ್ನೇ ಕೈಗೆಲ್ಲ ಮೆತ್ಕೊಬಿಟ್ಟಿದ್ದ. ಹಾಗೆ ಆಟ ಆಡ್ತಾ ಇದ್ದಾನೆ ಈಗ. ಒಂದು ಚಿಕ್ಕ ಬ್ಯಾಟ್ರಿ ಇತ್ತು, ಆ ಬ್ಯಾಟ್ರಿ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಅದಾದಮೇಲೆ ಎಲ್ಲ ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ಸೊ ಎಲ್ಲ ಊಟ 4 ಗಂಟೆ ಹಂಗೆ ಮಾಡಿದ್ವಾ, 4 ಗಂಟೆ 3:45 ಆಗಿತ್ತು. ನೀನೇ ಹೇಳ್ತೀಯಾ? ಟೀ ಕುಡ್ಕೊಂಡು ಕೂತಿದ್ದೀವಿ. ಸೊ ಎಲ್ಲ ಟೀ ಕುಡ್ದಾದ್ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿ, ಅಂದರೆ ಚಪಾತಿ ಒತ್ತೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಚಪಾತಿ ಮಾಡ್ತಾಯಿದ್ವಿ, ಹಂಗೆ ಮಟನ್ ಸಾಂಬಾರೆಲ್ಲ ಮಾಡಿದ್ವಿ. ಚಪಾತಿ ಎಲ್ಲ ಅರ್ದು ಒಂದ್ಸಲ ಹಾಕ್ಬಿಟ್ಟಿದ್ದೆ. ನಮ್ಮ ಆಂಟಿ ಕುತ್ಕೊಂಡು ಲಾಸ್ಟಲ್ಲಿ ಬೇಯಿಸ್ತಾ ಇದ್ದಾರೆ, ಅಂದರೆ ಬೇಯಿಸ್ತಾಯಿದ್ರು ಮೊದಲೇ, ಇನ್ನೊಂದು ಸ್ವಲ್ಪ ಇತ್ತು.
Mutton sambar,
ಅದಾದಮೇಲೆ ವೀಡಿಯೋ ಮಾಡೋದಕ್ಕೆ ಬಂದೆ.
this is chapati full ಆಗೋಗದೆ. This is rice, palak chicken gravy. ಒತ್ತದವರು ನಾವು, ಗುಡಿಸ್ತಾ ಇರೋರು ಇವರು, ಬಡ್ಸೋರು ಇವರು,
ಯಾವುದು?
ಕೂತ್ಕೊಂಡು ಉಣ್ಣೋರು ಇವರು.
ಯಾವ್ದು?
ಏ ಬಾ ಊಟ ಮಾಡ್ಕೊಂಡು ಬರೇ ಶನಿ. ಅಳ್ಳಬೇಡ ಸುಮ್ಮನಿರಕ್ಕ, ನಾನು ಹೋಗಲ್ಲ.
ಅಕ್ಕೋರ್ ಮನೆಯಿಂದ ಬಂದು ನಮ್ಮ ಚಿರು ಬ್ಯಾಗ್ನೆಲ್ಲ ಸ್ಕೂಲ್ ಮುಗಿದ್ಮೇಲೆ ವಾಶ್ ಮಾಡಿ ಇಟ್ಬಿಟ್ಟಿದ್ನಲ್ಲ, ಸೊ ಅದು ನನಗೆ ಬೇಕಾದಾಗ ಸಿಗಲ್ಲ. ಸೊ ಹಾಗಾಗಿ ನೈಟೇ ಎಲ್ಲನೂ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಬ್ಯಾಗ್ನ, ಲಂಚ್ ಬ್ಯಾಗು ಮತ್ತು ಬ್ಯಾಗ್ನು ಕೂಡ ಎತ್ತು ಮಾಡೋಗ್ತಾ ಇದ್ದೀನಿ. ಆಮೇಲೆ ನಾನು ಬೆಳಗ್ಗೆ ನಾಷ್ಟ ಏನಾದ್ರು ಲೇಟ್ ಆಯಿತು ಅಂತಂದರೆ ಈ ಬ್ಯಾಗ್ ಹುಡ್ಕೋದು ಇನ್ನೂ ಲೇಟ್ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಲೇಟ್ ಆಗೋದು ಬೇಡ, ಫಸ್ಟ್ ಡೇನೇ ಯಾಕೆ ಲೇಟಾಗಿ ಕಳ್ಸೋದಲ್ವಾ. ಸೊ ಹಾಗಾಗಿ ನಮ್ಮ ಚಿರು ಬೆಳ್ಳಿನೂ ಕೂಡ ಆಟ ಆಡ್ತಾಯಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಪಲಾವ್ ಮಾಡ್ತಾಯಿದ್ದೀನಿ, ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಗೋಡಂಬಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ, ಒಂದು ಏಲಕ್ಕಿನೂ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಕಸೂರಿ ಮೆಂತಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಸೊ ಅದಾದಮೇಲೆ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಒಂದು ಉದ್ದುದ್ದು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದೊಂದು ಪೇಸ್ಟ್ ಹಾಕೋತಾ ಇದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರೆ ನಡೆಯುತ್ತೆ 1-2 ಸ್ಪೂನು. ಅದಿಲ್ಲ ಅಂತ ಅಂದಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಲೇಬೇಕಲ್ಲ, ಸೊ ಅದಕ್ಕೆ 2 ಬೆಳ್ಳುಳ್ಳಿ ಮತ್ತು 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚು ಚಕ್ಕೆ ಮತ್ತು 2 ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನು ನಮ್ಮಮ್ಮ ಯಾವಾಗಲೂ ಅಕಸ್ಮಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಾದಾಗ ರುಬ್ಬಬೇಕಾದ್ರೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗನ ಆ್ಯಡ್ ಮಾಡ್ಕೋತೀವಿ. ಅದಾದಮೇಲೆ ಹಸಿ ವಾಸನೆ ಹೋಗೋವರೆಗೂ ಅದನ್ನ ಫ್ರೈ ಮಾಡಿ ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ
ಇನ್ನು ಮಿಕ್ಕಿದ ತರಕಾರಿ ಏನಿರುತ್ತೆ ಅದನ್ನ ಹಾಕೋತಾ ಇದ್ದೀನಿ. ನನಗೆ ಟೊಮೊಟೊ ಹಣ್ಣು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ತರಕಾರಿ ಫುಲ್ ಬೆಂದೋದ್ರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಟೊಮೊಟೊ ಹಣ್ಣೆಲ್ಲ ಬೆಂದ ಮೇಲೆ ಹಾಕೋತಾ ಇದ್ದೀನಿ. ನಾವು ಫ್ರೈ ಮಾಡಬೇಕಾದ್ರೆ ಅರ್ಧ ತರಕಾರಿ ಬೆಂದೋಗಿರುತ್ತೆ, ಅದಾದಮೇಲೆ ಕೂಗಿಸ್ದಾಗ ಇನ್ನೂ ಬೆಂದೋಗುತ್ತೆ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅರಶಿನ, ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಫ್ರೈ ಆದಮೇಲೆ ಇನ್ನೇನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕು ನೀರು ನೋಡ್ಕೊಂಡು ಹಾಕ್ಕೊಂಡು ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿನ ಹಾಕ್ಕೊಂಡು ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ನಮ್ಮ ಬೆಳ್ಳಿ ಚಿರು ಕೂಡ ಎದ್ದ, ಅವನಿಗೆ ಹಾರ್ಲಿಕ್ಸ್ ಹಾಕ್ಕೊಟ್ಟಿದ್ದೆ. ಅವನು ಕುಡಿದ ಮೇಲೆ ಅವನ್ನ ಕೂಡ ರೆಡಿ ಮಾಡಿ ಇವಾಗ ಸ್ನಾನ ಮಾಡಿ ಕಳಿಸ್ತೀನಿ. ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ಅವನು ಟೀ ಶರ್ಟ್ನ ತೆಗ್ದಾಕಿದ್ರು ಅವರಪ್ಪ. ಅದಾದಮೇಲೆ ನಮ್ಮ ಅತ್ತೆ ಕೂಡ ನಿಂತಿದ್ದಾರೆ. ನಮ್ಮ ಚಿರುನ ಬಿಡೋಕ್ಕೆ ಹೋಗ್ತಾ ಇದೆ. ನಮ್ಮ ಬೆಳ್ಳಿ ನನ್ನ ಎತ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಈಚೆ ಎತ್ಕೊಂಡು ನಿಂತಿದ್ರು. ಅದಾದಮೇಲೆ ಮಧ್ಯಾಹ್ನ ನಮ್ಮ ಪೂರು ಲಂಚ್ ಬಾಕ್ಸೇ ಕೊಟ್ಟು ಕಳಿಸಿಲ್ಲ ಅಂತ ಅಂದ್ಬಿಟ್ಟು ಫಸ್ಟ್ ಡೇನೇ ಲಂಚ್ ಬ್ಯಾಗ್ನ ಬಿಟ್ಟು ಬಂದ್ಬಿಟ್ಟಿದ್ದ. ಅದಾದಮೇಲೆ ಹೋಗಿ ಕರ್ಕೊಂಡು ತೊಗೊಂಡು ಬಂದೆ, ಹ್ಞೂ ಅಂತ ಅಳ್ತಾ ಇದ್ನಂತೆ. ಅದಾದಮೇಲೆ ಬಂದಮೇಲೆ ಸ್ವಲ್ಪ ಸಮಾಧಾನ ಆಗಲಿ ಅಂತ ಅಂದ್ಬಿಟ್ಟು ಸ್ವೀಟ್ಸ್ ಎಲ್ಲ ಅಂದರೆ ಬಿಸ್ಕೆಟ್ ಎಲ್ಲ ಇತ್ತಲ್ಲ ಅದನ್ನ ಕೊಟ್ಟಿದ್ದೀನಿ, ತಿಂತಾ ಕೂತಿದ್ದಾರೆ. ಅದಾದಮೇಲೆ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಮಧ್ಯಾಹ್ನನೇ ಹೊರಟೋಗಿದ್ರು. ನಾವು ಎಷ್ಟು ಬೇಜಾರಾಯಿತು ಅಂದರೆ ನಿಜವಾಗ್ಲೂ ಎಷ್ಟೊಂದು ತಡೆಯೋದಕ್ಕೆ ಟ್ರೈ ಮಾಡಿದೆ, ನಾಳೆ ಹೋಗು ನಾಳೆ ಹೋಗು ಅಂತ ಅಂದ್ಬಿಟ್ಟು. ಅವರು ಇರೋದಕ್ಕೆ ರೆಡಿ ಇರಲಿಲ್ಲ, ನಮ್ಮ ಅತ್ತೆ ಹೊರಟೋದ್ರು. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಬೇಜಾರಲ್ಲಿದ್ನಲ್ಲ. ಸೊ ಹಾಗಾಗಿ ಅದಾದಮೇಲೆ ಸಂಜೆ ಎಲ್ಲ ರೆಡಿಯಾಗಿ ಕೂತಿದ್ದೆ. ಎಲ್ಲ ಹೊರಗಡೆ ಹೋಗೋದಿತ್ತು, ಹಾಗೆ ಟೀ ಎಲ್ಲ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ರೆಡಿಯಾಗಿಯೇ ಕೂತಿದ್ದೀನಿ.
ಫೋನ್ ಕೊಡು, ಕೊಡು ಫೋನ್,
ನಮ್ಮ ಅಪ್ಪ ಕೂಡ ಬಂದಿದ್ದರು.
ಕೊಡು ಫೋನು, ಕೊಡಮ್ಮ. ಬಾ ದೊಡ್ಡಮ್ಮ ಮನೆಗೆ ಹೋಗೋಣ, ದೊಡ್ಡಮ್ಮ ಮನೆಗೆ. ಹಾಂ, ದೊಡ್ಡಮ್ಮ, ದೊಡ್ಡಪ್ಪ, ದೊಡ್ಡಪ್ಪ ಎಲ್ಲ ಅಲ್ಲೋಯ್ತಾ? ಹಂಗೋಬೇಕಾ ದೊಡ್ಡಪ್ಪ ಮನೆಗೆ? ಹ್ಞೂ, ನಡಿ ಹೋಗೋಣ.
ಅಮ್ಮೋರ್ ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗಬೇಕಿತ್ತು. ಸೊ ಅಲ್ಲಿಂದ ಹೋಗಿ ಅವ್ರನ್ನ ಕರ್ಕೊಂಡು ಬರಬೇಕಾದ್ರೆ ನಮ್ಮ ಶಶಿ ಒಂದು ಸಿಲ್ವರ್ ಚೈನ್ ತೊಗೋತೀನಿ ಅಂತ ಅಂದ. ಹಾಗೆ ನಾನು ಸ್ವಲ್ಪ ಇಲ್ಲಿ ಒಡವೆ ಚೀಟಿ ಕೂಡ ಕಟ್ತಾಯಿದ್ದೀವಿ. ಹಾಗಾಗಿ ಬಂದು ಅವನು ಸಿಲ್ವರ್ ಚೈನ್ ತೊಗೊಂಡ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಮ್ಮ ಶಶಿಗೆ ಒಂದು ಫೋನ್ ತೊಗೊಬರೋಕೆ ಹೇಳಿದ್ದೆ. ನಮ್ಮಪ್ಪ ತಗೋತಾ ಇದ್ದಾರೆ, ನಮ್ಮಪ್ಪ ಯೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ಯಾಮ್ಸಂಗು ನಾರ್ಮಲ್ 6000ಗೆ ನೋಡಿ ಎಷ್ಟು ದೊಡ್ಡ ಮೊಬೈಲ್ ಬಂದಿದೆ. ಅಂದರೆ ಕ್ಯಾಮ್ರಾ ಕ್ಲಾರಿಟಿ ಎಲ್ಲ ಸ್ವಲ್ಪ ಸ್ವಲ್ಪನೆಲ್ಲ ಫುಲ್ಲು ಕಮ್ಮಿನೇ ಇರುತ್ತೆ. ನಮ್ಮ ಅಪ್ಪಂಗೆ ಫೋಟೋ ಏನು ಅಷ್ಟೇ ಇದಾಗಲ್ಲ, ವೀಡಿಯೋಸ್ ಎಲ್ಲ ನೋಡೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಅಪ್ಡೇಟ್ ಆಗ್ತಿದ್ದಾರೆ. ಸೊ ನಮ್ಮ ಅಪ್ಪಂಗೂ ಕೂಡ ಆಲ್ಮೋಸ್ಟ್ 6 ಮಂತ್ಸ್ ಆಗೋಯ್ತು ನನ್ನ ಅಪ್ಪಂದು ಮೊಬೈಲ್ ಕಳೆದೋಗಿ. ಅಷ್ಟು ದಿನದಿಂದ ಮೊಬೈಲ್ ತಗೊಟ್ಟೇ ಇರಲಿಲ್ಲ ಇದಕ್ಕೋಸ್ಕರನೇ. ಅದಾದಮೇಲೆ ನಮ್ಮಕ್ಕ ಒಂದು ವಾಚ್ ಕೂಡ ಬುಕ್ ಮಾಡೋಕೆ ಹೇಳಿದ್ಲು ನಮಗೇನೆ. ನಾನು ನಮ್ಮಕ್ಕ ತಗೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಮೀಶೋದಲ್ಲಿ ಬುಕ್ ಮಾಡಿದೆ, ತುಂಬಾ ಅಫೋರ್ಡಬಲ್ ರೇಂಜಲ್ಲಿದೆ, ತುಂಬಾ ಚೆನ್ನಾಗಿದೆ, ಕ್ಲಾಸಿ ಲುಕ್.
ನೋಡಿ, ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಚೀಪ್ ರೇಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಹಾಗಾಗಿ ಹಾಕಿದ್ದೀನಿ. ನಮ್ಮ ಬೆಳ್ಳಿ ಚಿರುನ ಸ್ಕೂಲಿಂದ ಕರ್ಕೊಬರ್ತಾ ಇರೋದಿದು. ನಮ್ಮ ಚಿನ್ನಿ ಹೋಗಿದ್ಲು ಕರ್ಕೊಬರೋದಕ್ಕೆ ಅಂತ. ನಮ್ಮ ಬೆಳ್ಳಿ ನೋಡಿದ ತಕ್ಷಣ, ನಮ್ಮ ಚಿರು ನೋಡಿದ ತಕ್ಷಣ ಓಡ್ ಬರ್ತಾ ಇದ್ದಾನೆ. ಅದಾದಮೇಲೆ ಲಂಚ್ ಬ್ಯಾಗ್ ತೊಗೊಂಡು ಬಾ ಅಂತ ಅಂದ್ಬಿಟ್ಟು ಕೊಡಿಸ್ಕೊಂಡು ನಮ್ಮ ಚಿರು ಕರ್ಕೊಂಬರ್ತಾ ಇದ್ದಾನೆ. ಇಬ್ಬರೂ ಕರ್ಕೊಂಬಂದಿರೋದು. ನಮ್ಮ ಚಿನ್ನಿ ಹೋಗಿದ್ಲು ಅವತ್ತು ಕರ್ಕೊಬರೋದಕ್ಕೆ. ನಮ್ಮ ಅಕ್ಕ ವೀಡಿಯೋ ಮಾಡಿ ಕಳಿಸು ಅಂತ ಅಂದಿಲ್ಲಂತೆ, ಹಾಗಾಗಿ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ವೀಡಿಯೋನ ಫಸ್ಟ್ ಟೈಮ್ ಸ್ಕೂಲ್ಗೋ ಇಲ್ಲ ಅಂಗನವಾಡಿಗೋ ಹೋಗ್ತಾ ಇದ್ದಾರೆ ಅಂತಂದರೆ ಮಕ್ಕಳು ಹೇಗಿರ್ತಾರೆ ಅಂತ ನೋಡೋ ಆಸೆ ತಾಯ್ದಿರ್ಗಿದ್ದೇ ಇರುತ್ತಲ್ವ. ಸೊ ನನಗೂ ಹಾಗೆ ಅನ್ನಿಸ್ತಿತ್ತು. ನಮ್ಮ ಅಕ್ಕ ಆವಾಗ ನನ್ನ ಚಿರುನ ಶಿಶ್ವರಕ್ಕೆ ಒಂದೆರಡು ದಿವಸ ಇರಿಸ್ಕೊಳ್ಳೋದಕ್ಕೆ ಕಳಿಸಿದೆ. ಯಾಕೆಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಸುಮ್ಮನೆ ಹಿಂಸೆ ಕೊಡ್ತಾನೆ, ಒಂದೆರಡು ಅವರಾದ್ರು ನೋಡ್ಕೋತಾರೆ ಕಳಿಸು ಅಂತ ಅಂತಿದ್ರು. ಅದಕ್ಕೋಸ್ಕರ ಕಳಿಸಿದ್ದೆ. ಆವಾಗ ಅವಳು ವೀಡಿಯೋ ಮಾಡಿ ಕಳಿಸ್ತಾ ಇದ್ಲು ನನಗೆ.
ನಿನ್ಗೆ
ಅದಾದಮೇಲೆ ಅವ್ರನ್ನ ಕರ್ಕೊಂಡು ನಮ್ಮ ಅಕ್ಕೋರ ಮನೆ ಹತ್ರಕ್ಕೆ ಹೋಗಿದ್ದೆ.
ಬಲ್ ತಗೊಂಡು ಬೇರೆ ಹೊಡೆಯಕ್ ಹೋಗಿದೆ ಅಣ್ಣಂಗೆ.
ನಮ್ಮ ಅಕ್ಕೋರ ಮನೆ ಹತ್ರ ನಮ್ಮ ಬೆಳ್ಳಿ ನೋಡಿ ಹೇಗೆ ಆಡ್ತಾಯಿದ್ದಾನೆ.
ಬರಪ್ಪ, ಹೊಡೆಯಲ್ಲ ಬರೋ ಅದಕ್ಕೆ. ಹೊಡೆಯಲ್ಲ ನಿನ್ಗೆ, ನಿನ್ಗೆ ಹೊಡೆಯಲ್ಲ ಕಣಪ್ಪ. ನಿನ್ನ ಎಲ್ಲಾರ್ಗು ಹೊಡಿತೀನಿ, ಕಳ್ಳನ ಮಕ್ಳಿಗೆ, ನಿನ್ಗೆ ಹೊಡೆಯಲ್ಲ.
ಅಮ್ಮವರು ಕೆಲಸದಿಂದ ಬರೋದನ್ನ ಬೆಳ್ಳಿ ನೋಡ್ಕೊಂಡು ನಿಂತಿದ್ದಾನೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you all, take care, bye.